ಉಗ್ರಪ್ಪನವರ ನೇತೃತ್ವದಲ್ಲಿ ಸತ್ಯಶೋಧನಾ ಸಮಿತಿ, ಅದ್ರ ಜೊತೆಯಲ್ಲಿ ಪಕ್ಷದ ಸಂಘಟನೆಯ ವಿಚಾರದಲ್ಲಿ ಸ್ಥಳೀಯ ಕಾರ್ಯಕರ್ತರ ಅಭಿಪ್ರಾಯವನ್ನು ತಿಳ್ಕೊಳ್ಳುವಂಥ ಉದ್ದೇಶದಿಂದ ಪ್ರದೇಶ Congress ಸಮಿತಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಸತ್ಯಶೋಧನಾ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಸನ್ಮಾನ್ಯ ಉಗ್ರಪ್ಪನವರು, ಮಾಜಿ ಸಚಿವರಾದಂಥ ಸರ್ನಾಯ್ಕರವರು, ಸೈಯದ್ ಅಹ್ಮದ್ರವರು ಈ ಒಂದು ಸಮಯದಲ್ಲಿ ಬಂದು ಈಗಾಗಲೇ ಸಾಕಷ್ಟು ಮುಖಂಡರ, ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹವನ್ನು ಮಾಡಿದ್ದಾರೆ. ಇನ್ನು ಕೂಡ ಅಭಿಪ್ರಾಯ ಸಂಗ್ರಹ ಮುಂದುವರಿಯುತ್ತಾ ಇದೆ. ಮಾಹಿತಿಯನ್ನು ತಿಳ್ಕೊಂಡು ಪಕ್ಷದ ಸಾಕಷ್ಟು ಕಾರ್ಯಕರ್ತರು ಬಂದಿದ್ದಾರೆ. ಪಕ್ಷದ ಬಲವರ್ಧನೆಯ ದೃಷ್ಟಿಯಲ್ಲಿ ಅವರ ಅಭಿಪ್ರಾಯನ ಹೇಳಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. Congress ಪಕ್ಷ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಸಾರಿ ಬಲಿಷ್ಠ ಪಕ್ಷವಾಗಿ ಗುರುತಿಸಿಕೊಂಡಿರ್ತಕ್ಕಂಥದ್ದು. ನಾವು ಈ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ BJP ಅಧಿಕಾರ ಹಿಡ್ಕೊಂಡಿದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಈ ಒಂದು ಜಿಲ್ಲೆಯಲ್ಲಿ ಇಲ್ಲಿಯ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಒಂದು ಸೂಕ್ತವಾದ ತೀರ್ಮಾನವನ್ನು ತೆಗೆದುಕೊಂಡ್ರೆ ಈ ಜಿಲ್ಲೆ Congress ಬಲಿಷ್ಠ ಆಗ್ತದೆ. ಗ್ರಾಸ್ ರೂಟ್ ಗ್ರಾಸ್ ರೂಟ್ ವ್ಯವಸ್ಥೆಯನ್ನು ಯಾವ ರೀತಿಯಲ್ಲಿ ಪಕ್ಷವನ್ನು ಬಲವರ್ಧನೆ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳೋದನ್ನು ಬಹುಶಃ ಜನರ ಅಭಿಪ್ರಾಯ ತೆಗೆದುಕೊಂಡು ಒಂದು ತೀರ್ಮಾನ ಮಾಡಿದರೆ, ಜನರ ಅಭಿಪ್ರಾಯದ ಪ್ರಕಾರ ತೀರ್ಮಾನ ಮಾಡಿ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಕಾರ್ಯಕರ್ತರ ಒಂದು ಅಭಿಪ್ರಾಯ ಇದೆ. ಬಹುಶಃ ಅಂತಹ ಒಂದು ಕೆಲಸ ಆದರೆ ಪಕ್ಷ ಒಂದು ಪುನರುತ್ಥಾನ ಆಗ್ತಕ್ಕಂಥ ಸಾಧ್ಯತೆ ನಮ್ಮಲ್ಲಿ ಖಂಡಿತ ಇದೆ. ನೇತೃತ್ವವನ್ನು ಹೇಗೆ ಕೊಟ್ಟರೆ ಈ ಒಂದು ಜಿಲ್ಲೆಯಲ್ಲಿ ಬಲಾಢ್ಯ ಆಗ್ಬೋದು ಅಂತ ಹೇಳೋ ಕೆಲಸ ತೀರ್ಮಾನವನ್ನು ಅವ್ರು ಖಂಡಿತ ಮಾಡ್ತಾರೆ ಅಂತ ನಮಗೆ ನಾನು ತಿಳ್ಕೊಂಡಿದ್ದೇನೆ. ಎಲ್ಲ ಜಾತಿ, ಧರ್ಮ, ಭಾಷೆಯ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು Congress ಸಿನ ಒಂದು ಕಾರ್ಯಕರ್ತರು, ಅದು ವೋಟ್ ಬ್ಯಾಂಕ್ ಅಂತ ಹೇಳಿದ್ರೆ ಸಾಮಾಜಿಕ ನ್ಯಾಯದ ವಂಚಿತರಾದಂಥ ದುರ್ಬಲ ವರ್ಗದ ಜನ, ಆ ದುರ್ಬಲ ವರ್ಗದ ಜನರಿಗೆ ಶಕ್ತಿ ಕೊಡುವ ರೀತಿಯಲ್ಲಿ ನಾವು ಪಕ್ಷವನ್ನು ಬೆಳೆಸಿದ್ರೆ ಪಕ್ಷಕ್ಕೆ ಒಂದು ಶಕ್ತಿ ಸಿಗುತ್ತೆ ಅಂತ ಹೇಳುವಂಥ ವಿಶ್ವಾಸ ಆ ಕೆಲಸವನ್ನು ಪ್ರದೇಶ Congress ಸಮಿತಿ ಮಾಡ್ತದೆ ಅಂತ ನನ್ನ ನಂಬಿಕೆ.
ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಇವತ್ತಿನ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಮುಂದೆ ರಮಾನಾಥ ರೈ ಅವರಿಗೆ ಸರ್ಕಾರದಲ್ಲೂ ಮತ್ತು ಪಕ್ಷದಲ್ಲೂ ಹೊಣೆ ಕೊಡಬೇಕು ಅಂತ ಜಾಸ್ತಿ ಒತ್ತಡ ಇತ್ತಂತೆ. ಏನು ಹೇಳ್ತೀರಿ ಈ ಸರ್ಕಾರದ ಜವಾಬ್ದಾರಿ
ಅದ ಅದನ್ನು ನಾ ನನಗೆ ಗೊತ್ತಿಲ್ಲ, ನಾನು ಗೊತ್ತಿಲ್ಲ ಅದು ಜನರ ಅಲ್ಲಿ ಅವರು ಮಾತಾಡಿದ್ದಾರೆ. ಅದು ಸುಮ್ಮನೆ ನಾನು ಅದನ್ನು ಅದನ್ನು ಹೇಳಲಿಕ್ಕೆ ನನಗೆ ಗೊತ್ತಿಲ್ಲ, ನನಗೆ ಏನು ಅಂತ ಗೊತ್ತಿಲ್ಲ. ನಾನು ಇನ್ನು ಅಭಿಪ್ರಾಯನ ಹೇಳಬೇಕಾ ಆಗಿದೆ ಅಷ್ಟೇ ಇರ್ತಕ್ಕಂಥದ್ದು. ನಾವು ಎಲ್ಲ
ನೀವು ಬಯಸ್ತಾ ಇಲ್ಲ.
ಹಂತದಲ್ಲಿ ನಾವು ಅಧಿಕಾರವನ್ನು ಪಕ್ಷದ ಒಂದು ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೇನೆ. ಪಕ್ಷ ನಮಗೆ ಏನು ಅವಕಾಶ ಕೊಡ್ತದೆ, ಪಕ್ಷ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡುವ ನಾನು ನಮ್ಮ ಜೀವಮಾನದಲ್ಲಿ ಎಂದೂ ಕೂಡ ಪಕ್ಷದ ಋಣವನ್ನು ನಾವು ಅನುಭವಿಸಿದವರು. ಆ ಪಕ್ಷ ಋಣವನ್ನು ತೀರಿಸ್ತಕ್ಕಂಥ ಕೆಲಸವನ್ನು ನಾವು ಇಲ್ಲಿವರೆಗೆ ಮಾಡಿದ್ದೀವಿ, ಇನ್ನು ಮುಂದೆ ಕೂಡ ಮಾಡ್ತೀವಿ.